ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾರೆ Malla S R Vox YouTube channel. Channel subscribe ಮಾಡ್ಕೊಂಡಿದ್ದೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಕಿತ್ತಾಟ ನಡೀತಾ ಇದೆ ಗುರು. ಸೊ ಈ ಕಿತ್ತಾಟ ಬಿಟ್ಟು ಏನಾದರೂ ಗೊತ್ತಿದೆಯಾ ಈ ಒಂದು ಸೀಸನ್ನ ಕಂಟೆಸ್ಟೆಂಟ್ಗೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಅಟ್ಲೀಸ್ಟ್ ಕಿತ್ತಾಟನಾದ್ರೂ ಮಾಡೋದ್ರು ಎಲ್ಲರೂ ಮಾಡ್ತಾರಾ, ಎಲ್ರಿಗೂ ಆ ಟ್ಯಾಲೆಂಟ್ ಇದೆಯಾ? ಇಲ್ಲ, ಒಂದು ಡೈಲಿ ಒಬ್ಬೊಬ್ಬರಾಗಿ ಗೆದ್ಕೊಂಡ್ ಬರ್ತಿದ್ದಾರೆ. ಸೊ ಅದರಲ್ಲೂ ಮುಖ್ಯವಾಗಿ ಸ್ಟಾರ್ಟಿಂಗ್ ಡೇ ಇಂದ ಕೂಡ ಇಲ್ಲಿವರೆಗೂ ಕೂಡ ಅಶ್ವಿನಿ ಗೌಡ ಅವರು ಡಾಮಿನೇಟ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತಲೇ ಹೇಳ್ಬೋದು ಒಂದು ರೀತಿಯಲ್ಲಿ ಶೋನ. ಈ ಕಡೆಗೆ ಗಿಲ್ಲಿ, ಕಾವ್ಯ, ಜೊತೆಗೆ ಈ ಕಡೆಗೆ ಅಶ್ವಿನಿ ಗೌಡ ಅವರು. ಸೊ ಅಗೇನ್ ಇಲ್ಲಿ ಬಿಗ್ ಬಾಸ್ ಅವ್ರು ಆಲ್ರೆಡಿ ನಿಮ್ಗೆ ಗೊತ್ತಿರೋ ನಿನ್ನೆ ಒಂದು ಎಪಿಸೋಡ್ ಎಂಡಲ್ಲಿ ಒಂದು ಕ್ಯಾರೆಕ್ಟರ್ನ ಹುಟ್ಟಾಕಿದ್ರು. ಅದು ಅಸುರಾಧಿಪತಿ ಅನ್ನೋಂಥ ಕ್ಯಾರೆಕ್ಟರ್. ಅದು ಕೊಟ್ಟಿರುವಂಥದ್ದು ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ. ಒಂದು ರೀತಿಯಲ್ಲಿ ಕುತ್ಕೊಂಡಿದ್ದಾರೆ ಹೋಗ್ಬಿಟ್ಟು, ಒಳ್ಳೆ ಯಾವುದೋ ಮೂಲೆಯಲ್ಲಿ ನಾಯಿ ಕುತ್ಕೊಳತ್ತಲ್ಲ ಚಳಿಗೆ ಅಂತ ಹೇಳ್ಬಿಟ್ಟು ಅಲ್ಲೂ ಹಂಗೆ ಕುತ್ಕೊಂಡಿದ್ದಾರೆ. ಇಲ್ಲಿ ಕಿತ್ತಾಟ ನಡೀತಾ ಇದೆ. ಒಂದು ಅಟ್ಲೀಸ್ಟ್ ಬಂದ್ಬಿಟ್ಟು ಅದನ್ನ ಏನು ಆದೇಶ ಮಾಡುವಂಥದ್ದು, ಅದಕ್ಕೆ ಆಜ್ಞೆ ಮಾಡುವಂಥದ್ದು, ಸೊ ಡಿಸಿಷನ್ ತಗೊಳ್ಳೋದು ಬಿಟ್ಬಿಟ್ಟು ಕಿತ್ತಾಟ ನಡೀತಾ ಇದೆ, ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಬಂದು ಏನಾದರೂ ಒಂದು ಖಡಕ್ ಆಗಿರುವಂಥ ಡಿಸಿಷನ್ ತೊಗೊಬೇಕು ಅಸುರಾಧಿಪತಿ ಅವರು ಅಂತ ನನಗನ್ಸುತ್ತೆ. ಸೊ ಆಗಿರುವಂಥದ್ದು ಇಷ್ಟೇ ಮ್ಯಾಟ್ರ್ ಇಲ್ಲಿ. ಸೊ ಅಲ್ಲಿ ಅಸುರಾಧಿಪತಿ ಅವರು ಹೇಳ್ತಾರೆ, ಅಲ್ಲಿ ಬಾಟಲ್ನ ಎತ್ಕೊಂಡು ಹೋಗ್ತಿರ್ತಾರೆ. ಮೇ ಬಿ ಇಲ್ಲಿ ಎರಡು ಒಂದು ಕ್ಯಾರೆಕ್ಟರ್ಗಳನ್ನ ಬಿಗ್ ಬಾಸ್ ಅವರು ಮಾಡಿದಾರೆ ಅಂತ ಅನ್ಸುತ್ತೆ, ಅಥವಾ ಅಶ್ವಿನಿ ಅವರು ಅವ್ರದ್ದೇ ಆದಂಥ ಒಂದು ಕ್ಯಾರೆಕ್ಟರ್ನ ಅವರೇ ಕ್ರಿಯೇಟ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಇನ್ ಕೇಸ್ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ರೆ ನಾನು ಎಪಿಸೋಡ್ ರಿವ್ಯೂಲ್ಲಿ ಹೇಳಿರೋ ರೀತಿಯಲ್ಲಿ ಅವರೇ ಬೆಟರ್ ಅಂತ ನನಗನ್ಸುತ್ತೆ. ಸೊ ಏನಾದರೂ ಒಂದು ಅಟ್ಲೀಸ್ಟ್ ಹುಟ್ಟು ಹಾಕ್ತಾ ಇರಬೇಕು ಕಂಟೆಂಟ್ನ. ಸೊ ಅಗೇನ್ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಅವ್ರು ರಾತ್ರಿ ಒಂದು ಎಪಿಸೋಡಲ್ಲಿ ಹೇಳಿರುವಂಥದ್ದು ಏನು ಅಂತಂದ್ರೆ, ನಿನ್ನೆ ಎಪಿಸೋಡಲ್ಲಿ ಕೊನೆಯಲ್ಲಿ ಸೊ ಒಂದು ಅಸುರಾಧಿಪತಿ ಅನ್ನುವಂಥ ಕ್ಯಾರೆಕ್ಟರ್, ಇದಕ್ಕೆ ದಯೆ ಅನ್ನೋದಿಲ್ಲ, ಕರುಣೆ ಅನ್ನೋದಿಲ್ಲ, ಇವ್ರು ಮಾಡಿದ್ದೇ ಒಂದು ರೂಲ್ಸ್ ಅನ್ನೋ ರೀತಿಯಲ್ಲಿ ಇದೆ. ಸೊ ಅವ್ರಿಗೆ ಕೆಳಗಡೆ ಇರುವಂಥವ್ರು ಪ್ರಜೆಗಳು ಎಲ್ಲರೂ ಕೂಡ ಮನೆಯವರು. ಬಟ್ ಇಲ್ಲಿ ಅಸುರಾಧಿಪತಿಗೆ ಅಪೋಸಿಟ್ ಆಗಿ ನಿಲ್ಲುವಂಥ ಒಂದು ಎರಡು ಕ್ಯಾರೆಕ್ಟರ್ಗಳು ಬಂದಿದೆ. ಒಂದು ಅಶ್ವಿನಿ ಗೌಡ, ಇನ್ನೊಂಥದ್ದು ಜಾನ್ವಿ. ಅಸುರಾಧಿಪತಿ ಏನೇನು ಹೇಳ್ತಾನೆ ಅದಕ್ಕೆಲ್ಲದಕ್ಕೂ ಒಂದು ಅಪೋಸಿಟ್ ಅಲ್ಲಿರುವಂಥ ಒಂದು ಡಿಸಿಷನ್ಗಳು ತಗುವಂಥದ್ದು, ವಿರುದ್ಧವಾಗಿ ಮಾಡುವಂಥದ್ದು, ಜೊತೆಗೆ ಅವರಿಗೆ ಕಾಟ ಕೊಡುವಂಥದ್ದು ಮಾಡುವಂಥದ್ದು ಇಲ್ಲಿ ಕ್ಯಾರೆಕ್ಟರು ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿದು. ಸೊ ಅದನ್ನು ಅವ್ರು ಕಂಟಿನ್ಯೂ ಮಾಡ್ತಿದ್ದಾರೆ. ಓಕೆ, ಬಾಟಲ್ನ ಕರೆಯುವಂಥದ್ದು, ಅವ್ರ ಹೇಳಿಕೆಗಳನ್ನು ಒಂದು ತಪ್ಪಾಗಿ ಏನಾದರೂ ಮಾಡುವಂಥದ್ದು ಅದನ್ನು ಮಾಡ್ತಿದ್ದಾರೆ, ಅವ್ರ ವಿರುದ್ಧ ದಂಗೆ ಹೇಳುವಂಥದ್ದು ಮಾಡ್ತಿದ್ದಾರೆ. ಸೊ ಅದೇ ರೀತಿಯಲ್ಲಿ ಈ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಅಲ್ಲಿ ಟೇಬಲ್ ಮೇರೋ ಮೇಲೆ ಇರುವಂಥ ಒಂದು ಬಾಟಲ್ನ ತಗೊಂತಾರೆ. ಮೇ ಬಿ ಅದು ಯಾರು ಕಾಕ್ರೋಚ್ ಸುಧಿ ಅವರ ಬಾಟಲ್ ಅಂತ ಅನ್ಕೊಂತೀನಿ. ಬಾಟಲ್ನ ತಗೊಂಡು ಅವರು ಆ ಜಾಕೆಟ್ ಒಳಗಡೆ ಇಟ್ಕೊಂತಾರೆ. ನನ್ನ ಪ್ರಕಾರ ಜಾಕೆಟ್ ಒಳಗಡೆಗೆ ಇಟ್ಕೊಂಡಿರೋದು ನನ್ನ ಪ್ರಕಾರ ತಪ್ಪು, ಅಲ್ಲಿ ಇಡಬಾರ್ದು. ಅಲ್ಲೇನು ಅಂತಂದ್ರೆ ಇವಾಗ ಅಲ್ಲಿ ಹೋಗಿ ಮುಟ್ಬೇಕು ಅಂತಂದ್ರೆ ಹುಡುಗರಿಗಂತೂ ಆಗಲ್ಲ, ಹುಡುಗಿರೇ ಹೋಗ್ಬೇಕಾಗತ್ತೆ. ಹುಡುಗರು ಹೋದ್ರೆ ಅದಕ್ಕೆ ಬೇರೆನೇ ಅರ್ಥ ಬರುತ್ತೆ. ಸೊ ಅಲ್ಲಿ ಅಗೇನ್ ಅದಕ್ಕೋಸ್ಕರನೇ ಅಲ್ಲಿ ಕಾಕ್ರೋಚ್ ಸುಧಿ ಹೇಳ್ತಾರೆ, ಸೊ ಬಾಟಲ್ ತೊಗೊಂಡು ಹೋಗ್ತಿದ್ದಾರೆ, ಅವ್ರಿಗೆ ಕೊಡಿ ಅನ್ನೋ ರೀತಿಯಲ್ಲಿ ಬರ್ತದೆ ಅಂತ ಒಂದು ಏನೋ ಮಾತು ಹೇಳ್ತಾರೆ. ಕೊಡಿ ಅಂತಂದ್ರೆ ಮೇ ಬಿ ಶಿಕ್ಷೆ ಕೊಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಆ ಬಾಟಲ್ನ ಕಿತ್ಕೊಂಡು ಬಂದು ಅವ್ರಿಗೆ ಶಿಕ್ಷೆ ಕೊಡಿ ಕೊಡಕ್ಕೆ ಹೋದಾಗ ಸೊ ಅಲ್ಲಿ ತಾಕತ್ತಿದ್ರೆ ಮುಟ್ಟಿ ನೋಡೋಣ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ. ಅಗೇನ್ ಈ ಕಡೆಯಿಂದ ಅಶ್ವಿನಿ ಅವ್ರು ಹೋಗ್ತಾರೆ, ಕಿತ್ಕೊಳಕ್ ಹೋಗ್ತಾರೆ. Don't touch, don't touch, do don't do that ಅಂತ ಏನೋ ಮಾತುಗಳು ಬರುತ್ತೆ. ಅದು ಅಶ್ವಿನಿ ಹೇಳಿದ್ರು, ಮೇ ಬಿ ಅಶ್ವಿನಿ ಗೌಡ ಹೇಳಿದ್ರು ಅಂತ ಅನ್ಸುತ್ತೆ. ಸೊ ಈ ಥರ ಆದಾಗ ಅಲ್ಲಿ ಫಿಸಿಕಲ್ ಆಗಿ ಒಂದು ಚಿಕ್ಕದಾಗಿ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಅಥವಾ ಒಂದು ಪೇನ್ ಆಗುತ್ತೆ. ಬಟ್ ಅದನ್ನೇ ಇಟ್ಕೊಂಡು ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದ್ರು, ಫಿಸಿಕಲ್ ಆಗಿ ನಮಗೆ ಹಾರ್ಮ್ ಮಾಡ್ತಿದ್ದಾರೆ. ಸೊ ಈ ಥರದ್ದೆಲ್ಲ ಸ್ಟೇಟ್ಮೆಂಟ್ಗಳು ಅಶ್ವಿನಿ ಗೌಡ ಕಡೆಯಿಂದ ಬರ್ತಿದೆ. ಫಸ್ಟ್ ಏನಂತಂದರೆ ಬಾಟಲ್ ಎತ್ತಿಟ್ಕೊಂಡಿದ್ದು ಆ ಒಂದು ಪ್ಲೇಸಲ್ಲಿ ತಪ್ಪು. ಆ್ಯಂಡ್ ಈ ಥರದ ಆದಾಗ ಸೊ ಫಿಸಿಕಲಾಗಿ ಒಂಚೂರು ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ, ಅದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅದನ್ನೇ ಇಟ್ಕೊಂಡು ಕಿತ್ತಾಟ ಮಾಡುವಂಥದ್ದು, ಒಂದು ಈಗೋನ ಹೊರಗಡೆ ತೋರಿಸುವಂಥದ್ದು ಪರ್ಸ್ನಲ್ ಆಗಿ ತಗೊಂತಿದ್ದಾರೆ. ಸೊ ಒನ್ಸ್ ಅಗೇನ್ ಈ ಕಡೆಗೆ ಅಶ್ವಿನಿ ಅವರು ಸ್ವಲ್ಪ ಇವತ್ತು ಓಪನ್ ಅಪ್ ಆದರು, ಬಟ್ ಆದರೂ ಕೂಡ ತುಂಬ ಅಂದರೆ ತುಂಬ ಕಿತ್ತಾಟ ನಡೀತಾ ಇದೆ. ಒಂದು ರೀತಿ ಅದನ್ನೇ ಟಾಸ್ಕ್ ಅನ್ನೋ ರೀತಿಯಲ್ಲಿ ನನ್ ಅನಿಸ್ತಾ ಇದೆ. ಇನ್ನು ಸುಮಾರು ಜನ ಓಪನ್ ಅಪ್ಪೇ ಆಗಿಲ್ಲ. ಪೊಟೆನ್ಷಿಯಲ್ ಇರುವಂಥ ಒಂದು ಟಾಸ್ಕ್ಗಳನ್ನ ಕೊಡಬೇಕು, ಕಿತ್ತಾಟ ರೀತಿಯಲ್ಲಿ ಟಾಸ್ಕ್ಗಳು ಕೊಡಬಾರ್ದು ಅಂತ ಅನಿಸುತ್ತೆ. ಇವಾಗಲೇ ಫಿಸಿಕಲ್ ಟಾಸ್ಕ್ಗಳು ಬೇಕಾಗಿಲ್ಲ. ಸೊ ಅಸುರಾಧಿಪತಿ ಆದಂಥ ಕಾಕ್ರೋಚ್ ಸುಧಿ ಯಾವ ಡಿಸಿಷನ್ ತೊಗೊತಾರೆ ಇವಾಗ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಅವರಿಗೆ ಅಶ್ವಿನಿ ಗೌಡ ವಿರುದ್ಧ ಹೋಗಿ ಸೊ ಯಾವ ಒಂದು ಶಿಕ್ಷೆ ಕೊಡ್ತಾರೆ ಅವರಿಗೆ ಅನ್ನುವಂಥದ್ದು ನೋಡುವಂಥ ವಿಷಯ. ಆ್ಯಂಡ್ ಕಷ್ಟ ಇದೆ ಕಾಕ್ರೋಚ್ ಸುಧಿಗೆ, ಯಾವ ರೀತಿಯಲ್ಲಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಸುರಾಧಿಪತಿಯಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡ್ಲಿಕ್ಕೆ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.